ನಮಸ್ತೆ ಬಂಧುಗಳೇ, ನಿಮ್ಮ ನೆಚ್ಚಿನ ನೇಚರ್ ಪ್ರಾಪರ್ಟಿಗೆ ಸುಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋಂಥ ಪ್ರಾಪರ್ಟಿ 12 ಎಕರೆ ಟಾಪ್ ಕಂಡೀಷನ್ ಅರೇಬಿಕಾ ಕಾಫಿ plantation. ನೋಡಿ, ನೀವೇನು ನೋಡ್ತಾ ಇದ್ದೀರಾ, ಇದೇ ಪ್ರಾಪರ್ಟಿ. ಇದು ಈ ಥರ ಸಿಮೆಂಟ್ ರೋಡು ಏನಿದೆ, ಈ ಸಿಮೆಂಟ್ ರೋಡಿಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿ ಎಂಟ್ರೆನ್ಸ್ ಇದು. ಸೊ ಪ್ರಾಪರ್ಟಿ ಒಳಗಡೆಯಿಂದ ಈ ಥರ ಮಧ್ಯೆ ಒಂದು ರೋಡ್ ಇದೆ. ಮತ್ತು ತುಂಬ ಅದ್ಭುತವಾಗಿರೋಂಥ ಕಾಫಿ ತೋಟ ಅಂತ ಹೇಳ್ಬೋದು. ಟಾಪ್ ಕಂಡೀಷನ್ ಅಂತ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಲೆವೆಲ್ ತೋಟ. ಮತ್ತೊಂದು ಒಳ್ಳೆ ಲೊಕೇಶನಲ್ಲಿರೋವಂಥ ಪ್ರಾಪರ್ಟಿ ಇದು. ಲೆವೆಲ್ ಇರೋವಂಥ ಜಾಗ ಇದು. ಮತ್ತು ಈ ಪ್ರಾಪರ್ಟಿ ಲೊಕೇಶನ್ ಬರೋದು ಹಾಸನ್ ಡಿಸ್ಟಿಕ್ಕು, ಆಲೂರು ತಾಲೂಕು ಬರುತ್ತೆ. ನಿಯರ್ ಬೈ ಟೌನ್ ಅಂತಂದರೆ ಬೈರಾಪುರ ಟೌನ್ ಬರುತ್ತೆ ಇದು. ಹಾಗೆಯೇ ನ್ಯಾಷನಲ್ ಹೈವೇಯಿಂದ ಒಂದು 10ರಿಂದ 12 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಈ ಪ್ರಾಪರ್ಟಿ ಸಿಗುತ್ತೆ. ಸ್ಟೇಟ್ ಹೈವೇಯಿಂದ ಒಂದು 3 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಕಂಡೀಷನ್ ನೋಡ್ಬೋದು ತೋಟದ್ದು ನೀವು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇಯರ್ಗಂತೂ ತುಂಬ ಈಲ್ಡಿದೆ. ಮತ್ತು ಡೆಡ್ಲೈನ್ ಕೂಡ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಅಂತಂದರೆ ಈ ಜಾಗಕ್ಕೆ 4 ಬೋರ್ವೆಲ್ಗಳಿದೆ. ಮತ್ತು ಇನ್ನೊಂದು ಹೇಳಬೇಕು, ಈ ಪ್ರಾಪರ್ಟಿ 8 ಎಕರೆ ರೆಕಾರ್ಡ್ ಇದೆ, 4 ಎಕರೆ ಎಕ್ಸಸ್ ಆಗಿ ಸಿಗುತ್ತೆ. ಟೋಟಲಿ ರೆಕಾರ್ಡ್ ಇರೋವಂಥ ಬೌಂಡ್ರಿ 8 ಎಕರೆ ಇದೆ, ಡಾಕ್ಯುಮೆಂಟ್ ಇರೋದು. ಇನ್ನು 4 ಎಕರೆ ಎಕ್ಸಸ್ ಆಗಿ ಸಿಗುತ್ತೆ. ಟೋಟಲಿ ಎಲ್ಲನೂ 12 ಎಕರೆನೂ ಕಾಫಿ ತೋಟ ಮಾಡಿದ್ದಾರೆ. ಮತ್ತು ಮಧ್ಯೆ ಮಧ್ಯೆನೂ ರೋಬಸ್ಟ ಇದೆ. ಆ ರೋಬಸ್ಟ ಗಿಡನೂ ತುಂಬ ಚೆನ್ನಾಗಿದೆ. ಗಿಡಗಳು ನೀವು ನೋಡ್ತಾ ಇರ್ಬೋದು, ತುಂಬ ಹೆಲ್ದಿಯಾಗಿದೆ. ನಾನು ನೋಡಿರೋವಂಥ ಪ್ರಾಪರ್ಟಿಗಳಲ್ಲಿ ಇದೊಂದು ಅದ್ಭುತ ತೋಟ ಅಂತ ಹೇಳ್ಬೋದು. ಮತ್ತು ತೋಟದ ಒಳಗಡೆ ಎಲ್ಲ ರೋಡಿನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ವೆಹಿಕಲ್ ಓಡಾಡಲಿಕ್ಕೆ ಅಂಥೇಳಿ. ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಒಳ್ಳೆ ರೋಡ್ ಅಪ್ರೋಚ್ ಇರೋವಂಥ ಪ್ರಾಪರ್ಟಿ. ಈ ತೋಟ ಒಂದು 500 ಮೀಟ್ರು CC road facing ಬರುತ್ತೆ ಫ್ರಂಟಲ್ಲಿ. ಸೊ ಹಾಗಾಗಿ ಒಳ್ಳೆ ರೋಡ್ ಅಪ್ರೋಚ್ ಇರೋವಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿ ಪರ್ಫೆಕ್ಟ್ ಡಾಕ್ಯುಮೆಂಟ್ ಇದೆ, ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಹಾಗೆಯೇ ಜನರಲ್ ಪ್ರಾಪರ್ಟಿ ಮತ್ತು ಒಳ್ಳೆ ಲೊಕೇಶನಲ್ಲಿರೋವಂಥ ಪ್ರಾಪರ್ಟಿ ಇದು.
ಅದಲ್ಲದೆ ಈ ಪ್ರಾಪರ್ಟಿಲಿ ಮತ್ತೊಂದು ವಿಶೇಷತೆ ಏನಂತಂದರೆ, ವಾಸ ಇರಲಿಕ್ಕೆ ತುಂಬ ಚೆನ್ನಾಗಿರೋವಂಥ ಮನೆ ಮಾಡಿದ್ದಾರೆ, 2 ಫ್ಲೋರ್ದು. ಮುಂದೆ ತೋರಿಸ್ತೀನಿ ನಾನು ನಿಮಗೆ ಅದನ್ನು. ತುಂಬ ಚೆನ್ನಾಗಿದೆ ಮನೆ ಅದು. ಈ ಹೊಸದಾಗಿ ಮಾಡ್ಕೊಂಡಿರುವಂಥ ಮನೆ ಅದು. ಈ ಪ್ರಾಪರ್ಟಿ ಓನರು ವಾಸ ಇರಲಿಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರುವಂಥ ಮನೆ ಅದು. ನಾನು ಮುಂಚೆನೇ ಹೇಳಿದ್ದೆ ಒಂದು ಮನೆ ಇದೆ ಅಂತ, ಇದೇ ಮನೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆಯೇ ಡ್ರೈಯಿಂಗ್ ಯಾರ್ಡ್ ಕೂಡ ಇದೆ, ನೀವು ನೋಡ್ಬೋದು. ಕಾಫಿ ಒಣಗಿಸ್ಲಿಕ್ಕೆ ಅಂತ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಮನೆ ಹತ್ರ. ಮತ್ತು ಈ ಏರಿಯಾದಲ್ಲಿ ಮಳೆ ಬಗ್ಗೆ ಹೇಳಬೇಕಂತಂದರೆ ವರ್ಷಕ್ಕೆ ಒಂದು 60ರಿಂದ 70 ಇಂಚು ಮಳೆ ಆಗುತ್ತೆ. ಕಾಫಿ ತೋಟಕ್ಕೆ ಒಳ್ಳೆ ಮಳೆ ಅಂತ ಹೇಳ್ಬೋದು. ಮತ್ತು ಮಣ್ಣು ಕೂಡ ಬ್ಲ್ಯಾಕ್ ಸಾಯಿಲ್ ಬರುತ್ತೆ, ತುಂಬ ಭೋಗ ಇರೋಂಥ ಮಣ್ಣು, ಅಂದರೆ ಫಲವತ್ತತೆ ಇರೋಂಥ ಮಣ್ಣು. ಈ ಪ್ರಾಪರ್ಟಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಅಥವಾ ಈ ಪ್ರಾಪರ್ಟಿ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ, ಕಾಲ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.